ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪ್ರೀತಿಸ್ ಕಿಚನ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಚವಳಿಕಾಯಿ ಪಲ್ಯ ಮಾಡೋದು ಹೆಂಗಂತ ಹೇಳಿ ನೋಡೋಣ ಅಂತ ಬರ್ರಿ. ಇದ್ರೆ ಒಂದಿಷ್ಟು ಚವಳಿಕಾಯಿನ ತೊಳೆದು ಸ್ವಚ್ಛ ಮಾಡ್ಕೊಂಡಾದ್ಮೇಲೆ ಅವನ್ನ ಸಣ್ಣಗೆ ಈ ಥರ ಮುರ್ಕೋಬೇಕಾಗ್ತೈತಿ. ಮುರ್ಕೊಂಡಾದ್ಮೇಲೆ ಸ್ವಲ್ಪ ಹುರ್ಕೋಬೇಕ್ರಿ ಅದನ್ನು. ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಏನು ಮಾಡ್ಬೇಕಂದ್ರೆ ಕಟ್ ಮಾಡ್ಕೊಬೇಕಾಗ್ತೈತಿ. ಅದೇ ರೀತಿ ಇಲ್ಲಿ ಒಂದು ಟೊಮೆಟೊನೂ ಕೂಡ ನಾ ಏನು ಮಾಡತ್ತೀನಿ ಅಂದ್ರೆ ಸಣ್ಣಗೆ ಕಟ್ ಮಾಡ್ಕೊಳಕತ್ತೀನಿ. ಅದ್ರೊಳಗಿರುವಂಥ ಬೀಜನ ತಕ್ಕೊಂಡು ಕಟ್ ಮಾಡ್ಕೋಬೇಕಾಗ್ತೈತೆ ರೀ. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ನಾನು ತೊಳೆದಿಟ್ಕೊಂಡು ಇಲ್ಲಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಳತ್ತೆ. ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ ಮತ್ತು ಕರಿಬೇವು, ಕೊತ್ತಂಬರಿ, ಟೊಮೆಟೊ ಮತ್ತು ಹುರಿದ ಚೌಳಿಕಾಯನ್ನು ನಾನು ರೆಡಿ ಮಾಡಿ ಇಟ್ಕೊಂಡೀನಿ. ಹಾಗಿದ್ರೆ ಇಲ್ಲಿ ನೋಡಿರಿ, ಹಸಿ ಖಾರನೂ ಬೇಕಾಗ್ತೈತೆ ಅದಕ್ಕೆ ಹಾಕೋಕೆ. ಇದನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ. ಅದೇ ರೀತಿ ಇಲ್ಲೇ ಗುರೆಳ್ಳು ಪುಡಿ, ನಾವು ಗುರೆಳ್ಳು ಪುಡಿ ಮಾಡೋದು ಯಾವ ಥರ ಅಂಥೇಳಿ ನಾನು ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ಕೊಡ್ತೇನೆ ನಿಮ್ಗೆ. ಸೊ ಇದು ಎಲ್ಲ ಪಲ್ಯಕ್ಕೂ ಹಾಕೋಕೆ ಮೇನ್ ಬೇಕಾಗ್ತೈತೆ ರೀ ಉತ್ತರ ಕರ್ನಾಟಕ ಅಡ್ಗೆ ಮಾಡಬೇಕು ಅಂತಂದ್ರೆ. ಈಗೇನು ಮಾಡೋಣ, ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಏನು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಯಾಕಂತಂದ್ರೆ ಆಲ್ರೆಡಿ ನಾವು ಚೌಳಿಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿರ್ತೀವಿ. ಇಲ್ಲಿ ನೋಡಿರಿ, ಅದು ಎಣ್ಣೆ ಕಾಯ್ತಪ್ಪ ಅಂತಂದ್ರೆ ಅದಕ್ಕೇನು ಮಾಡಬೇಕು, ಈಗ ಸಾಸ್ವೆ ಮತ್ತು ಸ್ವಲ್ಪ ಜೀರಿಗೆ ಹಾಕಬೇಕಾಗ್ತೈತಿ. ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಒಂದಿಷ್ಟು ಕರಿಬೇವು ಹಾಕ್ರಿ ಅದಕ್ಕೆ. ಅದಾದಮೇಲೆ ಒಂಚೂರು ಉಳ್ಳಾಗಡ್ಡಿ ಹಾಕಿದ ಮೇಲೆ ಸ್ವಲ್ಪ ಚೆನ್ನಾಗಿ ಏನು ಮಾಡ್ಕೊಳ್ರಿ, ಅದನ್ನು ಬೇಯಿಸ್ಕೋಬೇಕ್ರಿ. ಅದು ಹಸಿ ವಾಸನೆ ಹೋಗೋವರೆಗೂ ಉಳ್ಳಾಗಡ್ಡಿ ಬೇಯಿಸ್ಕೋರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಬೇಯ್ತಿದ್ದಂಗೆ ಅದಕ್ಕೆ ಏನು ಮಾಡೋಣ ಅಂದ್ರೆ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊನೂ ಅಷ್ಟೇ ರೀ, ಒಂಚೂರು ಏನು ಮಾಡ್ಬೇಕಂತಂದ್ರೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ಟೊಮೆಟೊ ಬದಲಾಗಿ ನೀವಿಲ್ಲೇ ಹುಣಸೆ ಹುಳಿನೂ ಉಪಯೋಗಿಸ್ಕೋಬಹುದು. ಇಲ್ಲಿ ನೋಡಿರಿ, ನಾವೀಗ ಹುರಿದಿಟ್ಕೊಂಡಿರುವಂಥ ಚೌಳಿಕಾಯಿನ ಏನು ಮಾಡಬೇಕು, ಆ್ಯಡ್ ಮಾಡ್ಕೋಬೇಕಾಗ್ತೈತಿ. ಸೊ ಈಗ ಮತ್ತೊಂದು ಸತಿ ಅದಕ್ಕೆ ಯಾವೆಲ್ಲ ಮಸಾಲೆಗಳನ್ನು ಹಾಕಬೇಕು ಅಂಥೇಳಿ ಒಂದು ಸಲ ನೋಡ್ಕೋರಿ ಸರಿಯಾಗಿ. ಈಗ ನೋಡಿರಿ, ಸ್ವಲ್ಪ ಲೋ ಫ್ಲೇಮ್ ಒಳಗಿಟ್ಟು ಅದಕ್ಕೆ ಏನು ಮಾಡೋಣ ಅಂತಂದ್ರೆ ಸ್ವಲ್ಪ ಅರಿಶಿನ ಹಾಕೋಣಂತ. ನಾ ಆಗಲೇ ಹೇಳ್ದಂಗೆ ಒಂಚೂರು ಅರ್ದಿಟ್ಕೊಂಡಿರುವಂಥ ಖಾರ ಹಾಕಾಕತ್ತೇನೆ ರೀ, ಹಸಿ ಖಾರ. ಅದ್ರ ಜೊತೆಗೆ ಮೊದಲು ರೆಡಿ ಮಾಡಿಟ್ಕೊಂಡಿರುವಂಥದ್ದು ಗುರೆಳ್ಳು ಪುಡಿನ ನಾನು ಹಾಕಾಕತ್ತೀನಿ. ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಳ್ರಿ. ಅದ್ರ ಜೊತೆಗೆ ನಿಮ್ಗೆ ರುಚಿ ತಕ್ಕಷ್ಟು ಉಪ್ಪು ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗ್ತೈತಿ. ಅದ್ರ ಜೊತೆಗೆ ನಾನಿಲ್ಲೇ ಸ್ವಲ್ಪ ಬೆಲ್ಲನೂ ಸೇರ್ಸಾತೀನಿ.
ಇದೆಲ್ಲನೂ ಹಾಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಅದನ್ನೇನು ಮಾಡಿರಿ, ಲೋ ಫ್ಲೇಮ್ ಒಳಗಡೆನೆ ಇಟ್ಕೊಂಡು ಚೆನ್ನಾಗಿ ಏನು ಮಾಡಿರಿ, ಅದೆಲ್ಲ ಮಸಾಲೆನೂ ಕೂಡೋ ಥರ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಅದ್ರ ಜೊತೆಗೆ ಸ್ವಲ್ಪ ಏನು ಮಾಡಿರಿ, ನೀರು ಸೇರಿಸ್ಕೊಡ್ರಿ. ನಿಮ್ಗೆ ಸ್ವಲ್ಪ ರಸ ಜಾಸ್ತಿ ಬೇಕಪ್ಪ ಅನ್ನೋದಾದ್ರೆ ಜಾಸ್ತಿ ನೀರು ಹಾಕ್ಕೊಳ್ರಿ, ಇಲ್ಲ ಒಂಚೂರು ಡ್ರೈ ಇರಲಿ ಅನ್ನೋದಾದ್ರೆ ಸ್ವಲ್ಪನೇ ಅದು ಕುದಿಯೋಷ್ಟು ಸಾಕಾಗ್ತೈತೆ ನೀರು ಹಾಕಿದ್ರೆ. ಸೊ ಇವಾಗ ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಟ್ಬಿಡ್ರಿ. ಸೊ ನೋಡಿರಿ, ಇವಾಗ 10 ನಿಮಿಷ ಆದಮೇಲೆ ಅದು ಯಾವ ಥರ ರೆಡಿ ಆಗೈತಿ ಅಂಥೇಳಿ. ಸೊ ಹಂಗಾದ್ರೆ ಎಲ್ಲರೂ ನೋಡಿದ್ರಲ್ಲ ಯಾವ ರೀತಿಯಾಗಿ ಚೌಳಿಕಾಯಿ ಪಲ್ಯನ ಮಾಡ್ಬೋದು ಈಸಿಯಾಗಿ ಅಂಥೇಳಿ. ಸ್ವಲ್ಪ ಅದಕ್ಕೆ ಏನು ಮಾಡಿರಿ, ಮೇಲೆ ಕೊತ್ತಂಬರಿನ ಹಾಕ್ಕೊಂಬಿಟ್ರಿ. ಇಷ್ಟೊತ್ತು ತಾಳ್ಮೆಯಿಂದ ನೋಡಿದ್ದಕ್ಕೆ ತಮಗೆಲ್ಲರಿಗೂ ನಮಸ್ಕಾರ ಹೇಳ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಯಾವ ಒಂದು ರೆಸಿಪಿ ಮಾಡಬೇಕು ಅಂಥೇಳಿ ನೋಡ್ತಾ ಇದ್ದೇನೆ. ಸೊ ಹೀಗೆ ನೋಡ್ತಾ ಇರ್ರಿ, ಶೇರ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳು.